ಓಂ ಶ್ರೀ ಬೈಲ ಆಂಜನೇಶ್ವರ ಸ್ವಾಮಿ ನಮೋ ನಮಃ. ಈ ಬೈಲ ಆಂಜನೇಯ ಸ್ವಾಮಿ ಎಂದು ಹೇಗೆ ಹೆಸರು ಬಂದಿತ್ತಂದರೆ,
ಸುತ್ತಲೂ ಬೆಟ್ಟ ಗುಡ್ಡಗಳ ಮಧ್ಯೆ ಅಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿದ್ದಾರೆ. ಅವರಿಗೆ ಬೈಲ ಹನುಮಂತ ಎಂದು ಹೆಸರು ಬಂದಿದೆ. ಸುತ್ತಲೂ ಬೆಟ್ಟ ಗುಡ್ಡಗಳ ಇದೆ, ಆದರೆ ಅವರು ಬಟ್ಟ ಬಯಲಿಗೆ ಅಲ್ಲಿ ನೆಲೆಸಿದ್ದಾರೆ. ಅದಕ್ಕೆ ಆಂಜನೇಯ ಸ್ವಾಮಿ ಬೈಲ ಹನುಮಂತ ಎಂದು ಅಲ್ಲಿ ನೆಲೆಸಿದ್ದಾರೆ.
ಸಿಡಿಲಾಗಿ ನೀನೆ ನಮ್ಮ ಜಯ ಹನುಮಾನ್, ರಾಮದೂತ ಆಗಿರುವ ರಾಮ ಬಂಟ ನೀನೆ ನಮ್ಮ ಜಯ
ಈ ದೇವಸ್ಥಾನ ದೇವಿಕೇರಿ ಎಂಬ ಗ್ರಾಮಕ್ಕೆ ಸಮೀಪವಾಗುತ್ತೆ. ಜನರು ಈ ದೇವರಿಗೆ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಕಾಯಿ ಕರ್ಪೂರಗಳ ಜೊತೆಗೆ ಪೂಜೆಯನ್ನು ಸಲ್ಲಿಸಿ ಆತನ ಮೇಲೆ ನಂಬಿಕೆಯನ್ನಿಟ್ಟು ಅಲ್ಲಿನ ಜನ ತಮ್ಮ ಇಷ್ಟಾದಿಗಳನ್ನು ಬೇಡಿಕೊಳ್ಳುತ್ತಾರೆ ಹಾಗೂ ಆತನಿಗೆ ಕೋರಿಕೆಯನ್ನು ಮೂಲಕ ಸಲ್ಲಿಸುತ್ತಾರೆ.
ನೋಡು ರಾಮನ ಅವತಾರವು.
ಶಾರದಹಳ್ಳಿ ಗ್ರಾಮದಿಂದ ಬಂದಿರುವಂಥ ಜನರು ಅಲ್ಲಿ ನೀವು ಕಾಣಬಹುದು. ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆ ದಿನದಂದು ಕಾಯಿ ಕರ್ಪೂರ ಜೊತೆ ಅಲ್ಲಿಗೆ ಬರುತ್ತಾರೆ.
ಹನುಮ.